ಎಲ್ಲ ನನ್ನ ರೈತ ಬಾಂಧವರಿಗೆ ನಮಸ್ಕಾರ. ನಾವಿವತ್ತು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಕೊರಲಕುಂಟೆಯಲ್ಲಿದ್ದೀವಿ. ಕೊರಲಕುಂಟೆಯಲ್ಲಿ ನಮ್ಮ ಅಮ್ಮನ ತಂಗಿ ಆದ ನಮ್ಮ ಚಿಕ್ಕಮ್ಮರ ತೋಟದಲ್ಲಿ, ಈ ತೋಟಕ್ಕೆ ನಾನೇ ಖುದ್ದಾಗಿ ಈ ಅಡಿಕೆ ಸಸಿಗಳನ್ನು ಎಲ್ಲಿ ಚೆನ್ನಾಗಿರುತ್ತೆ ಅಂತೇಳಿ, ಯಾವ ಗೋಟನ್ನು ತಗೊಂಡ್ರೆ ಚೆನ್ನಾಗಿರುತ್ತೆ ಅದನ್ನೆಲ್ಲ ಸೆಲೆಕ್ಟೆಡ್ ಮಾಡಿ ಆ ಥರ ಗೋಟನ್ನು ರೆಡಿ ಮಾಡಿಕೊಂಡು ಅಡಿಕೆ ಗಿಡ ತಗೊಂಬಂದು ಈ ತೋಟಕ್ಕೆ ನಾನೇ ಪ್ಲಾಂಟೇಶನ್ ಮಾಡಿಸಿದ್ದೀನಿ. ಯಾಕೆಂದರೆ ಈ ಭಾಗದಲ್ಲಿ ಇವರಿಗೆ ಯಾವುದೇ ರೀತಿಯಾದ ಅಡಿಕೆ ಬಗ್ಗೆ ಮಾಹಿತಿ ಸರಿಯಾದ ಗೊತ್ತಿರಲಿಲ್ಲ. ನಾವೀಗ ಹತ್ತು ಹದಿನಾಲ್ಕು ವರ್ಷದಿಂದ ನಾನು ಭದ್ರಾವತಿ ಶಿವಮೊಗ್ಗ ಭಾಗದಲ್ಲಿ ಮಾಡ್ತಿರೋದ್ರಿಂದ ನಮಗಿದ್ರ ಮಾಹಿತಿ ಸ್ವಲ್ಪ ಗೊತ್ತಿರೋದ್ರಿಂದ ನಾವೇ ತಗೊಂಬಂದು ಇಲ್ಲಿ ಮಾಡಿಸಿದ್ದೀನಿ. ಈಗ ಇದು ಸ್ಟಾರ್ಟ್ ಆದಾಗ ನಾವು ಈಗ ಮೂರು ವರ್ಷ ಮೂರು ತಿಂಗಳಾಗಿದೆ ಈ ಗಿಡ ಸ್ಟಾರ್ಟ್ ಹಾಕಿ. ನಾವು ಮೂರು ವರ್ಷ ಮೂರು ತಿಂಗಳು ಇಂದ ಈ ಕಡೆ ಏನು ಮಾಡಿದ್ದೀವಿ ಅಂತ ಅಂದರೆ, ಮೊದಲು ಗಿಡ ನೆಟ್ವಿ. ಗಿಡ ಹಾ ನೆಟ್ಟಾದಮೇಲೆ ಒಂದು ಎರಡು ಟೈಮು ಬೇವಿನ ಪುಡಿ ಕೊಟ್ಟಿದ್ದೀವಿ. ಆ ಬೇವಿನ ಪುಡಿ ಕೊಡ್ತಾ ಇದ್ದೀವಿ. ಅದು ಬಿಟ್ಟರೆ vivaamart ಕಿಸಾನ್ ಕಿಂಗು ಗ್ರೋತು ಡೆವಲಪರನ್ನು ಕೊಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಒಂದೊಂದು ಬುಡ ಯಾವ ಥರ ಸ್ಟಿಮ್ ಇದೆ ಅಂದರೆ, ಈಗ ಮೂರು ವರ್ಷ ಮೂರು ತಿಂಗಳು ಆದರೆ ಕಿರಿಗಣ್ಣು ಬೀಳ್ತಾ ಇದೆ. ಎಲ್ಲ ಗಿಡನೂ ನೋಡ್ಬೋದು, ಇಷ್ಟು ಚಿಕ್ಕದಾಗಿದೆ. ಮೂರು ವರ್ಷ ಮೂರು ತಿಂಗಳು ಈ ಸ್ಟಿಮ್ಮು ಈ ರೇಂಜಿಗಿದೆ. ಗರಿ ನೋಡಿದರೆ ನಿಮಗೆ ಒಂದು ಗಿಡದಲ್ಲಿ ಹತ್ತು ಹನ್ನೆರಡು ತನಕ ಗರಿ ಸಂಖ್ಯೆ ಇದೆ. ನೀವು ನೋಡ್ಬೋದು ಸ್ನೇಹಿತರೆ, ಮೇಲ್ಗಡೆ ಇದರಲ್ಲಿ ನಿಮ್ಗೆ ಸರಿಯಾಗಿ ಕಾಣ್ತಿಲ್ಲ ಅನಿಸುತ್ತೆ. ಇಲ್ಲಿ ಬನ್ನಿ, ಈ ಕಡೆ ನೋಡಿ, ಇಲ್ಲಿ ನೋಡ್ಬೋದು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹತ್ತು ಗರಿ ಸಂಖ್ಯೆ ಇದೆ ಒಂದು ಗಿಡ. ಯಾವುದೇ ಅಡಿಕೆ ಗಿಡದಲ್ಲಿ ಹತ್ತರಿಂದ ಹನ್ನೆರಡು ಗರಿ ಸಂಖ್ಯೆ ಯಾವುದಿರುತ್ತೆ ಆ ಗಿಡ ತುಂಬ ಆರೋಗ್ಯಕರ ಇರುತ್ತೆ, ಅಷ್ಟು ಹೆಲ್ದಿ ಆಗಿರುತ್ತೆ. ಇವಾಗ ನೋಡ್ಬೋದು ಸ್ನೇಹಿತರೆ, ಬರೀ ಮೂರು ವರ್ಷ ಮೂರು ತಿಂಗಳಾಗಿದೆ, ಆದರೆ ನಮಗೆ ಆಲ್ರೆಡಿ ಹಿಂಗಾರು ಓಪನ್ ಆಗ್ತಾ ಇದೆ. ನೋಡ್ಬೋದು ಎಷ್ಟು ಅರ್ಲಿ ಅಂದರೆ ಬೇಗ ಬಂದಿದೆ. ಕಾರಣ ಇಷ್ಟೇ, ಬೇವಿನ ಪುಡಿ ಕೊಟ್ಟಿದ್ದೀವಿ, ಜೊತೆಗೆ vivaamart ಕಿಸಾನ್ ಕಿಂಗು ಗ್ರೋತು ಡೆವಲಪರನ್ನು ಕೊಟ್ಟಿದ್ದೀವಿ. ಇದು ನಮ್ಮ ತೋಟ, ನಮ್ಮ ತೋಟವನ್ನೇ ಫಸ್ಟು ನಾವು ಇಂಪ್ಲಿಮೆಂಟ್ ಮಾಡಬೇಕು, ಡೆವಲಪ್ ಮಾಡಬೇಕನ್ನೋ ಉದ್ದೇಶದಿಂದ ಬಂದು ಮಾಡಿಸಿದ್ದೀನಿ. ಈಗ ನಮ್ಮ ಜೊತೆ ನಮ್ಮ ಚಿಕ್ಕಮ್ಮನೇ ಇದ್ದಾರೆ, ಕೇಳ್ತಾವನ. ಚಿಕ್ಕಮ್ಮ, ಏನೇನು ಮಾಡಿದ್ರಮ್ಮ ಈಗ?
ನಮ್ಮ ಮಗನ ಗಿಡ ತಂದು ಹಾಕಿದನು ಅಯ್ಯಪ್ಪೆ. ಎರಡು ಸತಿ ಮೂರನೇ ಸತಿ ಮೆಡಿಷನ್ ಕೊಟ್ಟಿದ್ದೀವಿ.
ಹಾಂ, ಯಾವ ಥರ ಹಾಕಿದ್ರಮ್ಮ ಮೆಡಿಸನ್ನು?
ಯಾವ್ಯಾವ ಅವೆಲ್ಲ ನಮಗೆ ಬರ್ಬೇಕಲ್ಲ ಹೇಳೋಕ್ಕೆ, ಅವು ಮಕ್ಕಳಿಗೆ ಗೊತ್ತಲ್ಲ.
ಹೆಸ್ರು ಗೊತ್ತಿಲ್ಲ. ಗಿಡಕ್ಕೆ ಒಂದೊಂದು ಲೀಟ್ರ್ ಒಯ್ದ್ರಿ?
ಒಂದೊಂದು ಲೀಟ್ರ್ ಒಯ್ತೀವಿ.
ಹಾಂ, ಈಗ ಎಷ್ಟು ವರ್ಷ ಆಯ್ತು ಹೇಳು ಈಗ ಗಿಡ ಹಾಕಿ ನಾವು ತಂದು ಕೊಟ್ಟು ನಾನು?
ಮೂರು ವರ್ಷ ಮೇಲೆ ನಾಲ್ಕು ವರ್ಷ ತುಂಬತ್ತೆ, ಮೂರು ವರ್ಷನೇ.
ಮೂರು ವರ್ಷ ಮೂರು ತಿಂಗಳಾಗಿದೆ ಈಗ.
ಹಾಂ, ಮೂರು ವರ್ಷ ಮೂರು ತಿಂಗಳಾಗೈತಿ.
ಹಾಂ, ಮೂರು ವರ್ಷ ಮೂರು ತಿಂಗಳಾಯಿತು. ನಾನೇ ಹೊಳಲ್ಕೆರೆಯಿಂದ ಆ ಕಡೆ ಇದು ಮಾಡಿಕೊಂಡು ಗಿಡ ಪಿಕ್ ಮಾಡ್ಕೊಂಡು ತಗೊಂಬಂದು ಇಲ್ಲಿ ಪ್ಲಾಂಟೇಶನ್ ಮಾಡ್ತಿದ್ದೀನಿ.
ಹ್ಞೂ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಬನ್ನಿ, ಇನ್ನು ಗಿಡಗಳೆಲ್ಲ ಯಾವ ಥರ ಇದೆ ಅಂತ ತೋರಿಸ್ತೀನಿ.
ಎಲ್ಲ ಕಡೆನೂ ಎಲ್ಲ ಗಿಡ ನೋಡ್ಬೋದು, ಅಬ್ಸರ್ವ್ ಮಾಡ್ಬೋದು, ಅಷ್ಟೇ ಗ್ರೋತ್ ಆಗಿದೆ, ಡೆವಲಪ್ ಆಗಿದೆ. ಈಗ ಫಾರ್ ಎಕ್ಸಾಂಪಲ್ ನೋಡಿ, ನಾವು ಬೇವಿನ ಬೀಜ ಯಾಕೆ ಇಂಪಾರ್ಟೆಂಟ್ ಅಂತ ಹೇಳ್ತೇನೆ ಅಂತಂದರೆ, ಇಲ್ಲಿ ಬೇವಿನ ಮರ ಇದೆ ಮೇಲ್ಗಡೆ. ಈ ಬೇವಿನ ಮರದ್ದು ನಮಗೆ ಬೀಜ ಕೆಳಗಡೆ ಬೀಳ್ತಾ ಇದೆ. ಈ ಬೇವಿನ ಬೀಜ ಬೀಳ್ತಾ ಇದೆ, ಪ್ಲಸ್ ನಮಗೆ ಬೇವಿನ ಎಲೆ ಬೀಳ್ತಾ ಇದೆ. ಇದೆಲ್ಲ ಯಾಕೆ ಇಷ್ಟು ಗ್ರೋತ್ ಕಾಣಿಸ್ತಾ ಇದೆ ಅಂದರೆ, ಇದು ಕೂಡ ಒಂದು ಪ್ಲಸ್ ಆಗಿದೆ ನಮಗೆ. ಮತ್ತು ಆ ಕಡೆ ಒಂದು ಸ್ವಲ್ಪ ಇದಕ್ಕಿಂತ ಸ್ವಲ್ಪ ಕಡಿಮೆ ಕಾಣಿಸುತ್ತೆ. ಆಲ್ಮೋಸ್ಟ್ ಎಲ್ಲ ಇದೇ ಥರನೇ ಇದ್ದಾವೆ. ನೀವು ಇಲ್ಲಿಂದ ಲಾಸ್ಟ್ವರೆಗೂ ನೋಡಿದ್ರು ಕೂಡ ಇದೇ ಥರನೇ ಇದೆ ಗಿಡ, ಯಾವುದು ವೀಕ್ ಇಲ್ಲ. ಸಾಕು.